ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದ್ರೆ, ಸಂಕಲ್ಪ ವಿನಿಯೋಗದ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಇಲ್ಲಿ ಸಂಕಲ್ಪವೇ ಶಕ್ತಿ, ಸಂಕಲ್ಪವೇ ಸಾಧನೆ, ಸಂಕಲ್ಪವೇ ಸಂಪೂರ್ಣತೆ, ಸಂಕಲ್ಪವೇ ಯಶಸ್ಸು. ಇದು ಹೇಗೆ, ಇದ್ರ ಬಗ್ಗೆ ಪ್ರಯೋಜನ ಏನು, ಯಾಕೆ ಈ ಸಂಕಲ್ಪ ಅಷ್ಟು ಮಹತ್ವವನ್ನ ಹೊಂದಿದೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಸಂಕಲ್ಪದ ಬಗ್ಗೆ ಈ ಮುಂಚೆಯೇ ಒಂದು ವಿಡಿಯೋ ಮಾಡಿದ್ದೆ, ಸಂಕಲ್ಪಕ್ಕಿರುವ ಶಕ್ತಿ. ಆದ್ರೆ ಈ ವಿಡಿಯೋದಲ್ಲಿ ಟಾಪಿಕ್ ಬೇರೆ, ಸಂಕಲ್ಪ ವಿನಿಯೋಗ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ. ಈಗ ನೀವು ಒಂದು ವೇಳೆ ಯಾವುದೇ ಒಂದು ಪೂಜೆ ಕೈಂಕರ್ಯಗಳನ್ನ ಮಾಡಲು ಪ್ರಾರಂಭವನ್ನ ಮಾಡ್ತೀರ, ಅಂತ ಸಂದರ್ಭದಲ್ಲೂ ಕೂಡ ಸಂಕಲ್ಪ ತಗೋತೀರ. ಯಾವುದೇ ಒಂದು ಮಂತ್ರ ಸಾಧನೆಯನ್ನ ಮಾಡ್ಲಿಕ್ಕೆ ಹೋಗ್ತೀರಾ, ಅಂತ ಸಂದರ್ಭದಲ್ಲೂ ಕೂಡ ಸಂಕಲ್ಪವನ್ನ ತಗೋತೀರಾ. ಯಾವುದೇ ರೀತಿಯಾದಂಥ ಪೂಜೆ ಕೈಂಕರ್ಯಗಳನ್ನ ಮಾಡ್ಲಿಕ್ಕೆ ಹೋಗ್ತೀರಾ, ಆ ಪೂಜೆ ಕೈಂಕರ್ಯಗಳಲ್ಲಿ ಕಥಾ ಪ್ರವಚನಗಳಿದ್ದಂತಹ ಪಕ್ಷದಲ್ಲಿ ಅಲ್ಲಿ ಕೂಡ ಸಂಕಲ್ಪ ತಗೋತೀರಾ. ಉದಾಹರಣೆಗೆ ದೇವಿ ಮಹಾತ್ಮೆ ಆಗಿರ್ಬೋದು, ಸತ್ಯನಾರಾಯಣ ಸ್ವಾಮಿಯ ಚರಿತೆ ಆಗಿರಬಹುದು, ಹಾಗೆ ಶಿವಪ್ಪನ ಕಥೆಗಳಾಗಿರಬಹುದು, ಅನ್ಯ ಈಗ 16 ಸೋಮವಾರ ವ್ರತ, 16 ಸೋಮವಾರಗಳ ವ್ರತ ಆಗಿರಬಹುದು, ಹಾಗೆ ಗಣಪತಿ ಸಂಕಷ್ಟಹರ ಗಣಪತಿಗೆ ಸಂಬಂಧಪಟ್ಟಂತಹ ಕಥೆಗಳನ್ನ ಓದತಕ್ಕಂಥದ್ದಾಗಿರ್ಬೋದು, ಶ್ರೀಮನ್ನಾರಾಯಣನಿಗೆ ಸಂಬಂಧಪಟ್ಟಂತಹ ಕಥೆಗಳನ್ನ ಓದ್ತಕ್ಕಂಥದ್ದಾಗಿರ್ಬೋದು. ಆ ಸಂದರ್ಭದಲ್ಲಿ ನೀವೇನ್ ಸಂಕಲ್ಪಗಳನ್ನ ತಗೋತೀರಾ, ಏನು ಸಂಕಲ್ಪ ತಗೋತೀರಲ್ವಾ, ಅಲ್ಲಿಯೇ ಬರೋದು ವಿನಿಯೋಗ. ಈ ಸಂಕಲ್ಪ ವಿನಿಯೋಗ ಮಾಡುವುದು ಹೇಗೆ ಅಂತ ಲೋಕೇಶ್ ಅಂತಕ್ಕಂಥವ್ರು ಕಮೆಂಟ್ ಮಾಡ್ಯಾರ. ಈ ಸಂಕಲ್ಪವೇ ಶಕ್ತಿ, ಸಂಕಲ್ಪವೇ ಯಶಸ್ಸು. ಹೇಗೆ ಈ ವಿನಿಯೋಗದ ಜೊತೆ ಸಂಬಂಧವನ್ನು ಹೊಂದಿದೆ. ಈಗ ನೀವು ಯಾವಾಗ ಈ ಕತೆ ಪೂಜೆ ಕೈಂಕರ್ಯಗಳಿಗೆ ಸಂಬಂಧಪಟ್ಟಂತೆ, ಮಂತ್ರ ಜಪತಪಗಳಿಗೆ ಸಂಬಂಧಪಟ್ಟಂತೆ ನೀವ್ ಯಾವಾಗ ಸಂಕಲ್ಪ ತಗೊಂಡ್ರಿ, ಏನ್ ತಗೋತಾ ಇದ್ದೀರಿ ಅಂತ ನೆನ್ಪಿಟ್ಕೊಳ್ಳಿ. ಸಂಕಲ್ಪ ತಗೊಳ್ಳೋದೇ ಅಕ್ಷತೆ, ಹೂವು, ನೀರು, ಇಷ್ಟನ್ನು ಇಟ್ಕೊಂಡು ಸಂಕಲ್ಪವನ್ನು ತೆಗೆದುಕೊಳ್ಳಾಗುತ್ತೆ. ಕೆಲವರು ಕೇವಲ ಅಚಮನದ ಮೂಲಕ ಸಂಕಲ್ಪವನ್ನು ತಗೋತಾರೆ. ಈ ಸಂದರ್ಭದಲ್ಲಿ ಗಮನಿಸಿ, ನೀವೇನ್ ಸಂಕಲ್ಪ ತಗೋತಾ ಇದ್ದೀರಾ ಅದಕ್ಕೆ ನಾನು ಬದ್ಧ ಎಂತಗಂತಂದು. ಇಲ್ಲಿ ಏನು ನೀವೇನ್ ಸಂಕಲ್ಪ ತಗೋತಾ ಇದ್ದೀರಾ, ಮನುಷ್ಯರೆಲ್ಲರೂ ಮಾತಾಡ್ತಾರೆ, ಯಾರು ಮಾತಾಡದೆ ಇರ್ತಾರೆ? ಅದರ ಮಾತಿಗೆ ಅದರದೇ ಆದಂತ ಒಂದು ರೀತಿ ನೀತಿ ಅಂತಾನೂ ಇದೆ, ಅದರದೇ ಆದಂತ ಬದ್ಧತೆ ಅಂತಾನೂ ಇದೆ, ಅದರದೇ ಆದಂತ ಫಲಿತಾಂಶ ಕೂಡ ಇದೆ. ಆದ್ರೆ ಅದಕ್ಕೂ ಮೀರಿದಂತಹ ಒಂದು ರೀತಿಯಾಗಿ ಶಪಥ, ಆಜ್ಞೆ, ಪ್ರತಿಜ್ಞೆ ಅಂತ ನಾವು ಕರಿತೇವೆ. ಇದು ಅವುಗಳಿಗೆ ಮೀರಿ ನಡೆದಂಥದ್ದು. ನಾನು ಆ ಕಾರ್ಯ ಮಾಡಿಯೇ ತೀರ್ತೇನೆ, ಇದು ಕೂಡ ಒಂದ್ ರೀತಿಯಾಗಿ ಶಪಥವೇ, ಸಂಕಲ್ಪವೇ, ಸಂಕಲ್ಪನೇ ಇದು, ಬೇರೆ ಏನಲ್ಲ. ಹಾಗಿದ್ರು ಕೂಡ ಇಲ್ಲಿ ನೀವೇನ್ ಸಂಕಲ್ಪ ತಗೋತಾ ಇರ್ತೀರಾ ಕೈಯಲ್ಲಿ ಹಾಕೊಂಡು ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಚಮನವನ್ನ ತಗೊಂಡೇನು ಮಂತ್ರಗಳು ಹೇಳಿ ಅಚಮನವನ್ನ ಹೊರ ಬಿಡ್ತಾ ಇರ್ತೀರ, ಅದು ಕೂಡ ವಿನಿಯೋಗನೇ. ಇಲ್ಲಿ ಗಮನಿಸಿ, ಈ ಸಂಕಲ್ಪಗಳನ್ನ ತಗೋಬೇಕಾದ್ರೆ ನೀವು ನಿಮ್ಮದೇ ಆದಂತ ಆ ಕಾರ್ಯಕ್ಕೆ ಈ ಜಗತ್ತಿನಲ್ಲಿ ಇರ್ತಕ್ಕಂತಹ ಸೃಷ್ಟಿಮಂಡಲದಲ್ಲಿ ಉತ್ಪತ್ತಿಯಾಗಿರ್ತಕ್ಕಂತಹ ಜೀವ ಈ ಕಾರ್ಯವನ್ನ ಮಾಡದೆ ಬೇರೆ ಯಾವುದೇ ಕಾರ್ಯಕ್ಕೆ ನಾನು ಹೋಗುವುದಿಲ್ಲ ಎಂಬತಕ್ಕಂಥ ಬಂಧನವನ್ನ ನಿರ್ಮಾಣ ಮಾಡಿಕೊಳ್ಳುತ್ತೆ ಸಂಕಲ್ಪದ ಮೂಲಕ. ನೀವು ಬೇರೆ ಮಾತಾಡಿದ್ರೆ, ಈಗ ಮನೇಲಿ ಮಾತಾಡಿದ್ರೆ ನನ್ಗೆ ಹೊಟ್ಟೆ ಹಸಿತಾ ಇದೆ, ತಿಂಡಿ ತಿನ್ಬೇಕು ಅಂತ ಕೇಳಿದ್ರೆ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ತಿಂಡಿ ಇದ್ರೆ ನಿಮ್ಗೆ ತಿಂಡಿ ಕೊಡ್ತಾರೆ, ಇಲ್ಲ ಅಂತ ಅಂದ್ರೆ ಓ ಇನ್ನು ತಿಂಡಿ ಆಗಿಲ್ಲ ಅಂತ ನೀವು ಹೇಳ್ದೇನೆ ಕೇಳ್ದೇನೆ ಬೇಕಾದ್ರೆ ಬೇರೆ ಕಾರ್ಯಗಳಲ್ಲಿ ಇರ್ಬೋದು. ಇದು ಕೂಡ ಸಂಕಲ್ಪ, ಇದು ಕೂಡ ಮಾತು. ಆದ್ರೆ ಇಲ್ಲೇನಿದೆ, ನಿಮ್ಗೆ ಬಂಧನ ಇಲ್ಲ. ನೀವು ಆ ಕಡೆಗೆ ಹೋಗಿ ಬೇರೆ ಏನಾದ್ರು ಕೆಲಸ ಮಾಡ್ಕೊಂಡು ಮತ್ತೆ ಬಂದ್ಮೇಲೆ ತಿಂಡಿ ಕಾರ್ಯಗಳನ್ನ ಮಾಡ್ಬೋದು, ಇಲ್ಲಿ ಬಂಧನ ಆಗ್ಲಿಲ್ಲ. ಆದ್ರೆ ನೀವು ಯಾವಾಗ ಪೂಜೆ ಕೈಕರ್ಯಗಳನ್ನ ಮಾಡ್ತೀರಾ, ಮಂತ್ರ ಜಪತಪಗಳನ್ನ ಮಾಡ್ತೀರಾ, ಅದರಲ್ಲಿ ಒಂದು ನಿಮ್ಮ ಇಚ್ಛೆ ಇರುತ್ತೆ, ಒಂದು ಸ್ವಾರ್ಥ ಅಂತ ಅನ್ಕೊಳ್ಳಿ. ಸ್ವಾರ್ಥ ಅನ್ನೋದಕ್ಕಿಂತ ಮನುಷ್ಯನ ಇಚ್ಛೆ ಸಾಮಾನ್ಯ. ಇಲ್ಲಿ ಮನುಷ್ಯ ಅದಕ್ಕಾಗಿ ಹುಟ್ಟಿರ್ತಾನೆ, ಅವ್ರಿಗೇನೇನು ಇಷ್ಟ ಕಷ್ಟಗಳು ಹೇಗ್ ಬೇಕು, ಹೇಗ್ ಜೀವನ ನಾವು ಮಾಡ್ಬೇಕು ಅದನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದಿರ್ತಾನೆ, ಅದು ಕಾಮನ್. ಈಗ ಮನುಷ್ಯನಲ್ಲಿ ಇಚ್ಛೆ ಇರುತ್ತೆ, ನಂತರದಲ್ಲಿ ಕಷ್ಟಗಳಿದ್ರೆ ಪರಿಹಾರಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾರೆ. ಮನುಷ್ಯ ಇನ್ನೊಂದು ಧ್ಯಾನ ಮಾಡಿದ್ರು ಕೂಡ ಅದ್ರ ಸ್ವಾರ್ಥ ಇರುತ್ತೆ, ಇಲ್ಲಿಂದ ಮುಗಿಸ್ಕೊಬಿಡ್ಬೇಕು, ಇಲ್ಲಿಂದ ತಪ್ಪಿಸ್ಕೊಬಿಡ್ಬೇಕು ಅಂತ. ತಪ್ಪಿಸ್ಕೊಬಿಡ್ಬೇಕು ಅಂತಂದ್ರೆ ಒಂದು ಕಷ್ಟ ಸಾಧ್ಯದ ಪದ. ಆದ್ರೂ ಕೂಡ ಅದೇ ಒಂದು ಪರಿಸ್ಥಿತಿಗೆ ಇಲ್ಲಿನ ಈಗ ನಾವೇ ಎಲ್ಲ ಕ್ರಿಯೇಟ್ ಮಾಡಿಕೊಂಡಿರ್ತಕ್ಕಂತಹ ವಿಷಯ ಸೂಚಿ ಏನು, ಈ ಒಂದು ಸ್ಥಿತಿ ಗತಿ ಆಚರಣೆಗಳು ಇದನ್ನೆಲ್ಲ ನೋಡಿದ್ರೆ ಯಾರಿಗಾದ್ರೂ ಕೂಡ 10 ದಿಕ್ಕುಗಳನ್ನು ನೋಡಿದ್ರು ಆ ಸಾವಿರಾರು ಅಂಶಗಳು ಕಂಡು ಬರುತ್ತೆ. ಎಲ್ಲವೂ ಕೂಡ ಬಂಧನಕ್ಕೆ ಒಳಪಡಿಸ್ತಕ್ಕಂಥವೇ ವಿಷಯಗಳು, ಕಾರ್ಯಗಳು, ಆಲೋಚನೆಗಳು, ಇಚ್ಛೆಗಳು ಇತ್ಯಾದಿ ಇತ್ಯಾದಿ. ಜೋರ್ ಮಳೆ ಬಂದ್ರೂ ಜೀವ ಉಳ್ಕೊಳ್ಳೋದಿಲ್ಲ, ಜೋರ್ ಬಿಸಿಲು ಬಂದ್ರೂ ಜೀವ ಉಳ್ಕೊಳ್ಳೋದಿಲ್ಲ, ಹೆಚ್ಚು ಚಳಿ ಆದ್ರೂ ಜೀವ ಉಳ್ಕೊಳ್ಳೋದಿಲ್ಲ, ಭೂಕಂಪ ಆದ್ರೂ ಸುನಾಮಿ ಆದ್ರೂ ಉಳ್ಕೊಳ್ಳೋದಿಲ್ಲ, ರೋಗ ಬಂದ್ರೂ ಉಳ್ಕೊಳ್ಳೋದಿಲ್ಲ, ಆಹಾರ ಇಲ್ದೋದ್ರೂ ಉಳ್ಕೊಳ್ಳೋದಿಲ್ಲ, ವಸತಿ ಇಲ್ಲ ಅಂದ್ರೆ ಅದು ಆ ಜೀವ ಈಗಿನ ಕಾಲಕ್ಕೆ ಕಷ್ಟ ಸಾಧ್ಯ. ಹೀಗೆ ಬೇರೆ ರೋಗ ಬಂದ್ರೂ ಉಳ್ಕೊಳ್ಳೋದಿಲ್ಲ. ಎಷ್ಟೆಷ್ಟೆಷ್ಟೆಷ್ಟೆಷ್ಟು ಹಾಗೆ ನಾವು ಹಾಗೆ ದಿಕ್ಕು ನೋಡಿದಂತ ಪಕ್ಷದಲ್ಲಿ ಎಷ್ಟು ವಿಷಯಗಳು ಜೀವವನ್ನ ಒಂದು ರೀತಿಯಾಗಿ ವಿಚಲಿತಗೊಳಿಸ್ತಾರೆ.
ಆಗಿದ್ದಂತಹ ಸಂದರ್ಭದಲ್ಲಿ ಈ ಭೂಮಂಡಲದ ಮೇಲೆ ನಾನು ಬಂದಿದ್ದೇನೆ ಈ ನಿಶ್ಚಿತ ಕಾರ್ಯಕ್ಕಾಗಿ, ಈ ಸಮಯ, ಈ ಅವಧಿ, ಈ ಒಂದು ಸಂದರ್ಭ ಎಂಬತಕ್ಕಂಥದ್ದೇನಿದೆ ಅದರಲ್ಲಿ ನಾನು ಈ ಕಾರ್ಯ ಮುಗಿಯುವವರೆಗೂ ಎದ್ದೇಳೋದಿಲ್ಲ, ಈ ಕಾರ್ಯವನ್ನು ನಾನು ಮುಗಿಸ್ತೇನೆ. ಮಾತಿಗೆ ತಪ್ಪಿದರೆ ಶಿಕ್ಷಿಸಬಹುದು. ಗಮನಿಸಿ, ಇಲ್ಲೇನ್ ಸಂಕಲ್ಪ ತಗೊಳ್ಳೋದು? ನಾನು ನನ್ನ ಮಾತಿಗೆ ತಪ್ಪಿದರೆ ಶಿಕ್ಷಿಸಬಹುದು, ನನಗೆ ಶಿಕ್ಷೆ ಕೊಡ್ಬೋದು ಅಂತ. ಇದರ ಅರ್ಥ ಏನು? ಯಾರೋ ಏನಾರು ಹೇಳ್ಕೊಡೋದಿಲ್ಲ, ಯಾರು ಪೂಜಾರು ಹೇಳ್ಕೊಡೋದಿಲ್ಲ, ಯಾರು ಭಟ್ರು ಬಂದಿರ್ತಾರೆ ಅವರು ಹೇಳ್ಕೊಡೋದಿಲ್ಲ. ಹಿಂಗೆ ಹಿಂಗೆ ನೀ ತಗೋತಾ ಇದೆಯಲ್ಲ, ಇದ್ರ ವ್ಯತ್ಯಾಸ ಆದ್ರೆ ನೀನ್ ಬಿಟ್ಟು ಎದ್ದೋದ್ರೆ, ನೀನ್ ಪೂಜೆ ಮಾಡ್ಲಿಲ್ಲ ಅಂತ ಇಟ್ಕೋ, ಆ ಟೈಮಲ್ಲಿ ಹಿಂಗಾಗತ್ತೆ ಅಂತ ಯಾರು ಹೇಳೋದಿಲ್ಲ. ಆದ್ರೆ ಅವ್ರು ಏನ್ ಮಾಡ್ತಾರೆ, ಕೂತ್ಕೊಂಡು ಪೂಜೆ ಮಾಡ್ತಾರೆ. ಇದಿರುತ್ತಲ್ಲ ಮನಸ್ಥಿತಿ, ಪೂಜೆನೆ ಮಾಡಿಸ್ತಾ ಇದ್ದಾರೆ, ನೀನ್ ಪೂಜೆ ಮಾಡದೆ ಹೋಗ್ತಾರಾ ಅನ್ನೋ ಕಾರಣಕ್ಕೆ ಏನ್ ಮಾಡ್ತಾರೆ ಅವರು, ಸಂಕಲ್ಪ ಮಾಡಿಸ್ಬಿಡ್ತಾರೆ. ಈ ಸಂಕಲ್ಪ ಆಯ್ತು. ಇಲ್ಲಿ ಮುಖ್ಯವಾಗಿ ಬೇಕಾಗಿರೋದು ವಿನಿಯೋಗ. ಇದು ಯಾವ ಸಂಕಲ್ಪವನ್ನ ನೀವು ತಗೊಂಡ್ರಿ ಅದನ್ನ ತೆಗೆದು ವಿನಿಯೋಗ ಮಾಡ್ತೀರಾ. ಅಂದ್ರೆ ಯಾವ್ದೋ ಒಂದು ಬಟ್ಲಿಗೆ ಹಾಕ್ತೀರಾ, ಒಂದು ಯಾವ್ದಾದ್ರು ಒಂದು ಪಾತ್ರೆಗೆ ಹಾಕ್ತೀರಾ. ಅಂದ್ರೆ ಏನು ಇಲ್ಲಿ ಈ ಸಂಕಲ್ಪವನ್ನ ನೀವು ತಗೊಂಡ್ರಲ್ಲ ಗಟ್ಟಿ ಶಕ್ತಿ, ಅದನ್ನ ನೀವೇನ್ ಮಾಡ್ತೀರಾ, ವಿನಿಯೋಗ. ಅಂದ್ರೆ ನೀವು ಮಾತು ಕೊಟ್ಟಾಯ್ತು, ಆ ಒಂದು ಸಂದರ್ಭದಲ್ಲಿ ಅದಕ್ಕೆ ತಕ್ಕನಾಗಿ ನಡೀತೇನೆ ಎಂಬತಕ್ಕಂಥದ್ದು. ತಪ್ಪಿದಂಥ ಪಕ್ಷದಲ್ಲಿ ಶಿಕ್ಷೆಯನ್ನು ಕೊಡಬಹುದು ಎಂಬತಕ್ಕಂಥದ್ದು. ಇದರಲ್ಲಿ ಅದಕ್ಕೆ ತಕ್ಕನಾಗಿ ನಿಮ್ಮ ಸಂಕಲ್ಪ ವಿನಿಯೋಗ ನೀವೇನ್ ಮಾಡಿರ್ತೀರಾ, ಎಲ್ಲಾ ಸಂದರ್ಭದಲ್ಲೂ ಕೂಡ ನೀವು ಗಮನಿಸಿ. ಪುಷ್ಪಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಧೂಪಂ ದೀಪಂ ಅರ್ಘ್ಯಂ ತಾಂಬೂಲಂ ಸಮರ್ಪಯಾಮಿ ಅಂತ ನಾವೆಲ್ಲ ಹೇಳಿದ ನಂತರದಲ್ಲಿ ಮಂತ್ರಗಳಾದ ನಂತರ ವಿನಿಯೋಗ ಅಂತಾನೆ ಬರುತ್ತೆ. ಅಂದ್ರೆ ಎಲ್ಲವನ್ನಾದ್ಮೇಲೆ ಕೊಡ್ತಕ್ಕಂಥದ್ದು, ವಿನಿಯೋಗಿಸುವುದು, ವಿನಿಯೋಗಿಸುವುದು. ಹೀಗೆ ನಿಮ್ಮ ಸಂಕಲ್ಪಗಳೇನಿರುತ್ತೆ ಅದನ್ನ ನೀವು ಯಾವಾಗ ಇಲ್ಲಿ ಕೈಲಿತ್ತು ಆಗ ಇನ್ನೇನೇನೋ ಹೇಳ್ಕೊಳ್ಳೋಕ್ ಚಾನ್ಸ್ ಇರುತ್ತೆ. ನೀವೀಗ ಸಂಕಲ್ಪ ಇಟ್ಕೊಂಡಿದ್ದೀರಲ್ವಾ, ಇಲ್ಲಿ ನಿಮ್ಮ ಕೈಯಲ್ಲಿರೋವರೆಗೆ ನಿಮ್ಮ ಶಕ್ತಿ, ನೀವು ಇದಕ್ಕೆ ಇನ್ನೇನಾದ್ರೂ ಸಂಕಲ್ಪ ಹೇಳ್ಕೋಬಹುದು. ಆ ಮಧ್ಯಂತರದಲ್ಲಿ ಅಡಚಣೆ ಆದ್ರೆ ಆ ಸಂದರ್ಭದಲ್ಲಿ ನನಗೆ ಏನ್ ಬೇಕು, ಎಕ್ಸೆಪ್ಷನ್ ಅಂತ ಕೇಳ್ತೀವಲ್ಲ, ಅದರಿಂದ ಒಂದು ಮುಕ್ತಿ ಅಂತಾನೋ ಅಥವಾ ಈ ಸಂದರ್ಭದಲ್ಲಿ ನನಗೆ ಒಂದು ಅವಕಾಶ ಅಂತಾನೋ ಕೇಳ್ತೀವಲ್ವಾ, ಅದನ್ನ ನೀವು ಕೇಳ್ಕೋಬಹುದು. ಆದ್ರೆ ನೀವು ವಿನಿಯೋಗ ಮಾಡಿದ್ಮೇಲೆ ಮುಗೀತು. ನೀವು ಸಂಕಲ್ಪ ತಗೊಂಡು ವಿನಿಯೋಗ ಮಾಡಿದ್ಮೇಲೆ ಏನ್ ಮುಗೀತು, ಅದಕ್ಕೆ ತಕ್ಕನಾಗಿ ನಡ್ಕೋಬೇಕು. ಯಶಸ್ಸು ಅಥವಾ ಅದರಲ್ಲಿ ಅಪಕೀರ್ತಿ ಆಗಿರ್ಬೋದು, ಯಶಸ್ಸು ಸಿಗದೇ ಇರ್ತಕ್ಕಂಥದ್ದಾಗಿರ್ಬೋದು, ಇದೆಲ್ಲವೂ ಕೂಡ ನಿಮ್ಮ ಸಂಕಲ್ಪದ ವಿನಿಯೋಗದ ಆಧಾರದಲ್ಲೇ ಇರುತ್ತೆ. ಹಾಗೆ ಯಾವುದೇ ದೈವಿಕ ಕಾರ್ಯಗಳನ್ನ ಮಾಡೋದು ಆಗಿರ್ಬೋದು, ಮಂತ್ರಗಳನ್ನ ನಾನು ಇಷ್ಟು ಹೇಳ್ತೀನಿ ಅಂತ ಏನ್ ಸಂಕಲ್ಪ ತಗೋತೀರ, ಅದು ಯಾವುದೇ ಮೂಲಕ ಆಗಿರ್ಬೋದು. ಸಂಕಲ್ಪ ನೀವು ತಗೊಂಡು ಅದನ್ನ ನೀವು ಕುಡಿಯೋದಿಲ್ಲ ಅಲ್ವಾ, ಇದು ವಿನಿಯೋಗನೇ ಮಾಡೋದು. ಸಂಕಲ್ಪ ತಗೊಂಡು ವಿನಿಯೋಗನೇ ಮಾಡೋದು. ಆ ವಿನಿಯೋಗ ನೀವೇನ್ ಮಾಡ್ತೀರಾ, ಆಗ ನೀವು ಇಲ್ಲಿ ಬಿಟ್ಮೇಲೆ ಮುಗೀತು, ನೀವು ಇಲ್ಲಿ ತಗೊಂಡಿದ್ದನ್ನ ನಡೆಸ್ಲೇಬೇಕು.
ಅದರಲ್ಲಿ ವಿಫಲವಾದ್ರೆ ಯಾವುದೇ ಕಾರ್ಯಗಳಾಗೋದಿಲ್ಲ. ಈಗ ಮಂತ್ರ ಜಪತಪಕ್ಕೆ ಸಂಬಂಧಪಟ್ಟಂತೆ ಸಂಕಲ್ಪ ತಗೊಂಡ್ರಿ, ಒಂದು 10 ಮಾಲೇನೋ 20 ಮಾಲೇನೋ 11, 21, 48 ಹೀಗೆ ನಾನು ಮಾಲೆಗಳನ್ನ ಹೇಳ್ತೇನೆ, 72, 108 ಹೀಗೆ ನನ್ನ ಮಾಲೆಗಳನ್ನ ಜಪ ಮಾಡ್ತೇನೆ, ನನ್ನ ಇಂಥ ಕಷ್ಟಗಳ ದೂರ ಆಗಲಿ, ಇಚ್ಛೆಗಳು ಪೂರ್ತಿ ಆಗಲಿ. ಇಚ್ಛೆಗಳಲ್ಲಿ ಬೇಕಾದ್ರೆ ಏನಾದ್ರು ತಗೊಳ್ಳಿ, ಮನುಷ್ಯನಿಗೆ ಸಂಬಂಧಪಟ್ಟಂತೆ ಕೇಳ್ತಾರಲ್ಲ, ಆ ರೀತಿಯಾಗಿ ನೀವು ತಗೊಂಡ್ರೆ ಅದನ್ನ ಪೂರ್ತಿ ಮಾಡಬೇಕು. ಇದು ವಿನಿಯೋಗ ತಮಗೆ ಬಂಧಿಸ್ತಕ್ಕಂಥದ್ದು. ಆ ವಿನಿಯೋಗ ನೀವೇನ್ ಮಾಡ್ತೀರಾ, ಅದು ನಿಮ್ಮನ್ನ ಬಂಧಿಸುತ್ತದೆ. ಅಂದ್ರೆ ನಿಮ್ಗದೊಂದು ರೀತಿಯಾಗಿ ಕಾವಲು, ನಿಮ್ಗದೊಂದು ರೀತಿಯಾಗಿ ರಕ್ಷೆ, ಅದು ನಿಮ್ಮ ಮಾತಿಗೆ ಸಾಕ್ಷಿ, ನಿಮಗೆ ಅದು ಆಯುಧ, ನಿಮ್ಮ ಕಾರ್ಯಗಳು ಸಫಲವಾಗಲು ವಿಫಲವಾಗಲು ಸಾಧನ ಆಯುಧ. ಹಾಗಾಗಿ ನಿಮ್ಮ ಕೈಯಲ್ಲಿ ಎಲ್ಲಿವರೆಗೆ ಇರುತ್ತೆ ಅದು ನಿಮ್ಮ ಒಂದು ಶಕ್ತಿ ಅಥವಾ ನಿಮ್ಮ ಅಂತರ್ಗತದಲ್ಲಿ, ನಿಮ್ಮ ಅಧಿಕಾರ ಅಂತರ್ಗತದಲ್ಲಿ ಇರ್ತಕ್ಕಂಥದ್ದು. ಯಾವಾಗ ನೀವು ಅದನ್ನ ಬಿಟ್ಟರೆ ಆಗ ನೀವೇನಾಯ್ತು, ಇಲ್ಲಿ ತಗೊಂಡಿದ್ದನ್ನ ನಡೆಸ್ಬೇಕು, ಅದಕ್ಕೆ ನೀವು ಬಾಧ್ಯರು. ಇಲ್ಲಿದ್ದಂಥ ಪಕ್ಷದ ಅದೇನ್ ಸಾಕ್ಷಿಯಾಗಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ನಾಳೆ ಕಾರ್ಯಗಳು ಜರುಗ್ತಾವೆ, ನಿಮ್ಮ ಸಂಕಲ್ಪಕ್ಕೆ ಅದು ಸಾಕ್ಷಿ ಆಗುತ್ತೆ. ಯಾವುದು ವಿನಿಯೋಗ. ಅದಕ್ಕೋಸ್ಕರ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಐನಾರು ಹಿಂಗ್ ಕಾಲ್ ಮೇಲೆ ಇಡ್ಸ್ಕೋತಾರೆ, ನೆನ್ಪು ಮಾಡ್ಕೊಳ್ಬೇಕಾ ನಿಮ್ಗೆ. ಹಿಂಗ್ ಮಂಡಿ ಮೇಲೆ ಇಟ್ಕೊಳ್ಳಿ ಅಂತಾರೆ, ಕೈಗೆ ಅಕ್ಷತೆ ಹೂವು ಗಂಧ ಹಾಕ್ತಾರೆ, ಅದು ಕೊಡ್ತಾರೆ. ನಂತರದಲ್ಲಿ ನೀರ್ ಹಾಕ್ತಾರೆ, ಅಚ್ಚಮನ ಹೇಳಿ, ನಾನು ಹೇಳ್ಕೊಟ್ಟಂಗೆ ಹೇಳಿ, ಹೀಗೆ ಹೀಗೆ, ಸುಖ ಶಾಂತಿ ನೆಮ್ಮದಿ ಸ್ವಸ್ತಿ ಅದು ಇದು ಅಂತೆಲ್ಲ ಹೇಳ್ಕೊಡ್ತಾರೆ. ಆರೋಗ್ಯಂ ಬಲಂ ಐಶ್ವರ್ಯಂ ಅದೆಲ್ಲ ಹೇಳ್ಕೊಡ್ತಾರಲ್ವಾ, ಅದು ಅದರದ್ದೇ ಆದ ವಿಧಾನ. ಸ್ಟಾರ್ಟಿಂಗ್ ಮಾಡೋದು ಬರುತ್ತೆ ಮಧ್ಯದಲ್ಲಿ ಸ್ವಲ್ಪ. ಇಲ್ಲಿ ಯಾವಾಗ ಇದನ್ನೆಲ್ಲ ಹೇಳ್ಕೊಡ್ತಾರೆ ಅದನ್ನ ನೀವು ಪಡ್ಕೊಳ್ಳಿಕ್ಕೆ ನಾನು ಇಂಥ ಆಚರಣೆಯನ್ನ ಮಾಡ್ತೇನೆ ಎಂಬತಕ್ಕಂಥ ಸಂಕಲ್ಪ ಮಾಡ್ಕೊಂಡ್ರೆ ಅದನ್ನ ನೀವು ವಿನಿಯೋಗ ಮಾಡ್ತೀರಿ. ಹಾಗಾಗಿ ಮಂತ್ರಗಳ ಸಾಧನೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ನಿಮ್ಮ ಉಪವಾಸ ವ್ರತಗಳ ಸಂಬಂಧಪಟ್ಟಂತೆ ನೀವು ಸಂಕಲ್ಪ ತಗೊಳ್ತಕ್ಕಂಥದ್ದು, ಹಾಗೆ ಮನುಷ್ಯ ಸಾಧನೆಯನ್ನ ಮಾಡ್ಲಿಕ್ಕೆ ಸಂಕಲ್ಪ ತಗೋತಾರೆ, ಸಿದ್ಧಿಗೋಸ್ಕರ ಸಂಕಲ್ಪವನ್ನ ತಗೋತಾರೆ, ಹಾಗೆ ದೇವಸ್ಥಾನದ ಕಾರ್ಯಗಳಿಗೂ ಸಂಕಲ್ಪ ತಗೋತಾರೆ, ಅಥವಾ ಗುದ್ದಲಿ ಪೂಜೆ ಇತ್ಯಾದಿಗಳನ್ನ ನೀವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾದ್ರೂ ಮಾಡಿಸಿದ್ರೆ ಆ ಟೈಮಲ್ಲಿ ನಾನು ಇದನ್ನ ಪೂರ್ಣಗೊಳಿಸ್ತೇನೆ ಅನ್ನೋ ಕಾರಣಕ್ಕೆ ಇದು ಪೂರ್ಣಗೊಳ್ಳಲಿ, ಯಾವುದೇ ಅಡಚಣೆ ಇಲ್ಲದೆ ಅಂತ ದೈವಶಕ್ತಿಯನ್ನು ಪ್ರಾರ್ಥನೆ ಮಾಡ್ಲಿಕ್ಕೆ ಇಂಥದ್ದೆಲ್ಲ ಸಂದರ್ಭದಲ್ಲಿ ಕೂಡ ನಡೀತದೆ. ಹಾಗಾಗಿ ಎಲ್ಲಿವರೆಗೆ ನಿಮ್ಮ ಕೈಯಲ್ಲಿ ಇರುತ್ತೆ ಅದು ನಿಮಗೆ ಶಕ್ತಿ, ನೀವೇನ್ ಸಂಕಲ್ಪ ಹೇಳ್ತೀರಾ ಅದರಂತೆ ನೀವು ನಡ್ಕೊಳ್ತಕ್ಕಂಥದ್ದು. ಬಿಟ್ಟ ನಂತರ ಅದು ನಿಮಗೆ ಬಾಧ್ಯವಾಗುತ್ತೆ. ಹೀಗೆ ಒಂದು ಸಂಕಲ್ಪ ವಿನಿಯೋಗವನ್ನು ಮಾಡ್ಕೊಳ್ತಕ್ಕಂತಹ ಅವಕಾಶ ಧಾರ್ಮಿಕ ಕಾರ್ಯಗಳಲ್ಲೆಲ್ಲ ಇರುತ್ತೆ. ಇದು ಕಾರಣ ಇಷ್ಟೇ, ಆ ಜೀವ ಎಂಬತಕ್ಕಂಥದ್ದು ಸ್ವಯಂ ಅದರದೇ ಆದಂತಹ ಆಧ್ಯಾತ್ಮಿಕ ಗುಣಲಕ್ಷಣಗಳನ್ನ ಹೊಂದಿದೆ. ಈ ಭೂಮಂಡಲದಲ್ಲಿ ಅದು ವಿಚಲಿತವಾಗಿರುತ್ತೆ. ಯಾವುದೇ ಕಾರಣಕ್ಕೂ ಶಾಂತ ಸ್ಥಿತ ಪ್ರಜ್ಞದಿಂದ ಆಚರಣೆಯನ್ನ ಮಾಡ್ತಾ ಇರೋದಿಲ್ಲ. ಬದಲಿಗೆ ತನ್ನ ಮನಸ್ಸಿಗೆ ಬಂದಂತೆ ಆಚರಣೆ ಮಾಡುವ ಕಾರಣ ಅದರಿಂದ ತಪ್ಪಾಗುವ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸಮಯಕ್ಕೋಸ್ಕರ ಆದರೂ ಸರಿ, ಒಂದು ದಿನದ ಕಾರ್ಯಗಳಿಗೂ ಆದರೂ ಸರಿ, ಆ ಸಂದರ್ಭದಲ್ಲಿ ತನ್ನನ್ನು ತಾನು ಕಾರ್ಯಗಳಿಗೋಸ್ಕರ ಬಂಧಿಸು. ಯಾರ ಕಲ್ಯಾಣಕ್ಕಲ್ಲ, ನಿನ್ನ ಸ್ವತಃ ಕಲ್ಯಾಣಕ್ಕೆ, ನಿನ್ನ ಕಾರ್ಯದ ಸಫಲತೆಗೆ ಅಂತ ಹೇಳಿ ಈ ಒಂದು ವಿನಿಯೋಗವನ್ನ, ಸಂಕಲ್ಪ ವಿನಿಯೋಗವನ್ನ ಮಾಡಿದ್ದಾರೆ. ಈ ಆಚರಣೆಯನ್ನ ಯಾರು ಮಾಡ್ತಾರೆ? ನೀವು ನೋಡಿ, ಕ್ರಮಶಃ ನೀವೇನು ಸಂಕಲ್ಪ ತಗೋತೀರಾ ಅದರ ಪೂರ್ತಿಯನ್ನ ನೀವು ಮಾಡಿದಂಥ ಪಕ್ಷದಲ್ಲಿ ನಿಮ್ಗೆ ಯಶಸ್ಸು, ಕೀರ್ತಿ ಮತ್ತು ನೀವು ಅಂದ್ಕೊಂಡಂತ ಕಾರ್ಯಗಳು ಆಗತ್ತೆ. ಕಷ್ಟ ಕಾರ್ಪಣ್ಯಗಳಿದ್ದಂಥ ಪಕ್ಷದಲ್ಲಿ ಅಂತಹ ಸಮಸ್ಯೆಗಳು ಕೂಡ ದೂರ ಆಗ್ತಾ. ಹೀಗೆ ಭಗವಂತನ ಅನುಗ್ರಹ ಕೃಪೆ ಪಡೆಯುವಲ್ಲಿ ನಿಮ್ಮನ್ನ ನೀವು ನಿಶ್ಚಿತ ಮಾಡಿಕೊಳ್ಳಲು ಈ ಸಂಕಲ್ಪ ವಿನಿಯೋಗವನ್ನ ಕೈಗೊಳ್ತಕ್ಕಂಥದ್ದು. ಈ ಸಂಕಲ್ಪಕ್ಕೆ ಶಕ್ತಿ ಅಂದ್ರೆ ಅದಕ್ಕೆ ಯಶಸ್ಸು ಎಂಬತಕ್ಕಂಥದ್ದೇನಿದೆ, ಸಫಲತೆ ಅಂತ ನಾವೇನ್ ಕರೀತೇವೆ, ಆ ಗೆಲುವು ನಿಮ್ಗೆ ಸಿಕ್ಕ ನಂತರ, ಆ ಯಶಸ್ಸು ಸಿಕ್ಕ ನಂತರ ಅದಕ್ಕೆ ಒಂದು ಅರ್ಥ ಇರ್ತಕ್ಕಂಥದ್ದು, ಮೌಲ್ಯ ಬರ್ತಕ್ಕಂಥದ್ದು. ಹೀಗೆ ಯಾವುದೇ ಒಂದು ಪೂಜೆ ಕೈಕರ್ಯಗಳಲ್ಲಿ, ಜಪತಪಗಳಲ್ಲಿ ಸಂಕಲ್ಪದ ವಿನಿಯೋಗದ ಪಾತ್ರ ಇರುತ್ತೆ. ಮಂತ್ರಗಳಾಗಿರ್ಬೋದು ಅಥವಾ ಪೂಜಾ ಕೈಕರ್ಯಗಳನ್ನು ಮಾಡ್ತಕ್ಕಂಥ ಸಮರ್ಪಣೆಗಳಲ್ಲಾಗಿರ್ಬೋದು, ಯಾವುದೇ ಒಂದು ತಪ್ಪು ಇತ್ಯಾದಿಗಳಿದ್ದಂತಹ ಪಕ್ಷದಲ್ಲಿ ಅದನ್ನು ಕೂಡ ಕ್ಷಮಿಸಲಿಕ್ಕೆ, ಅಂದ್ರೆ ನಮ್ಮನ್ನ ಕ್ಷಮಿಸಿ, ನಮ್ಗೆ ಎಲ್ಲಾ ರೀತಿಯಾದಂತಹ ಈ ಒಂದು ಪೂಜೆ ಕೈಕರ್ಯ ಆಚಾರ ವಿಚಾರ ಇದೆಲ್ಲ ನಮ್ಗೆ ಸರಿ ಗೊತ್ತಿಲ್ಲ, ಅದರಿಂದಾಗಿ ನಮ್ಮಿಂದ ಏನಾದ್ರೂ ತಪ್ಪಾಗಿದ್ರು ಕ್ಷಮಿಸಿ ಅಂತ ನಾವು ಹೇಗೆ ಕೇಳ್ತೇವೆ, ಆ ರೀತಿಯಾದಂತಹ ಎಲ್ಲಾ ಶಾಸ್ತ್ರೋಕ್ತಗಳಲ್ಲಿ ಇದೆ. ಎಲ್ಲಾ ಪಾಂಡಿತ್ಯವನ್ನ ಬಲ್ಲವರು ಯಾರಿಲ್ಲ, ಆಗಮಶಾಸ್ತ್ರದ ಆ ಜ್ಞಾನ ವಿದ್ವಾಂಸರು ಯಾರಿಲ್ಲ. ಅದೇ ರೀತಿಯಾಗಿ ಯಥಾಪ್ರಕಾರವಾಗಿ ಕೂರ್ಬೇಕಂದ್ರೆ ಸತ್ಯುಗದ ದೇಹ ಅಲ್ಲ ಈಗ, ಆ ಬುದ್ಧಿ ಇಲ್ಲ, ಸತ್ಯುಗದ ಬುದ್ಧಿ ಇಲ್ಲ, ಕ್ಷಮತೆ ಇಲ್ಲ, ಆಹಾರ ಇಲ್ಲ, ವಾತಾವರಣ ಇಲ್ಲ, ಎಲ್ಲ ಚೇಂಜ್. ಹಾಗಾಗಿ ಮನುಷ್ಯನಲ್ಲಿ ಪೂಜಾ ಕೈಕರ್ಯಗಳಲ್ಲೂ ತಪ್ಪಾಗುತ್ತೆ, ಆಚರಣೆಗಳಲ್ಲೂ ತಪ್ಪಾಗುತ್ತೆ ಅಂತ ಪಾಂಡಿತ್ಯ ಪಡೆದು ಕೂತಿರ್ತಕ್ಕಂಥವ್ರು ತುಂಬಾ ವಿರಳ, ಕಡಿಮೆ. ಹಾಗಾಗಿ ನಮ್ಮಿಂದ ತಪ್ಪಾದ್ರೆ ಮನ್ನಿಸಿ ಅಂತ ಹೇಳಿ ಏನ್ ಕೇಳ್ಕೊತೀರಾ ಆ ಟೈಮಲ್ಲಿ, ಅದೇ ರೀತಿಯಾಗಿ ಅದು ಕೂಡ ಸಂಕಲ್ಪವೇ ಆಗಿದೆ. ಓಂ ಶುಭಂ ಭಯೋತ್ ಆಗಿರ್ಬೋದು, ಓಂ ತತ್ಸತ್ ಆಗಿರ್ಬೋದು, ಇದೆಲ್ಲವೂ ಕೂಡ ಅಷ್ಟೇ. ನಮ್ಗೆ ಗೊತ್ತು ಗೊತ್ತಿಲ್ಲದೆ ನಮ್ಮಿಂದ ಆಗಿರ್ತಕ್ಕಂಥ ಅಪಚಾರಗಳನ್ನ, ತಪ್ಪುಗಳನ್ನ ಮನ್ನಿಸಿ ನಮ್ಮ ಪೂಜೆಯನ್ನು ಸ್ವೀಕರಿಸಿ ನಮ್ಗೆ ಒಳಿತು ಮಾಡಿ ಅಂತ ಕೇಳ್ತಕ್ಕಂಥದ್ದನ್ನ ಏನ್ ಮಾಡ್ತೇವೆ, ಅದು ಕೂಡ ಸಂಕಲ್ಪ ಮತ್ತು ಭಗವಂತನಿಗೆ ಸಮರ್ಪಣೆ ಒಂದು ರೀತಿಯಾಗಿ ಅದು ವಿನಿಯೋಗ. ಹಾಗೆಯೇ ಈ ಒಂದು ಪ್ರಥಮ ಹಂತದಲ್ಲಿ ಯಾವುದೇ ಪೂಜಾ ಕೈಕರ್ಯಗಳಲ್ಲಿ, ಮಂತ್ರ ಜಪತಪಗಳಲ್ಲಿ ಸಿದ್ಧಿ ಶಕ್ತಿಯನ್ನ ಆಚರಣೆಯನ್ನು ಪಡ್ತಕ್ಕಂತಹ ಈ ವಿಧಾನದಲ್ಲಿ ಏನಿರ್ತಾವೆ, ಈಗ ಯಾವುದೋ ಒಂದು ಯಂತ್ರಗಳನ್ನ ತಯಾರು ಮಾಡ್ಬೇಕು, ಯಾವುದೋ ಒಂದು ಈ ಮಂತ್ರದಿಂದ ಬೇರೆ ಏನಾದ್ರೂ ಕಾರ್ಯಗಳನ್ನ ಮಾಡ್ಬೇಕು, ಹಾಗೆ ಯಾವುದಾದ್ರೂ ಒಂದು ಸಾತ್ವಿಕ ಸಕಾರಾತ್ಮಕ ತಂತ್ರ ಕಾರ್ಯಗಳನ್ನು ಮಾಡ್ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ನೀವು ಸಂಕಲ್ಪ ತಗೋತೀರ ಅಲ್ವಾ? ಆ ಸಂಕಲ್ಪವನ್ನು ಯಾವಾಗ ಕೈ ಬಿಡ್ತೀರ ಅದೆಲ್ಲ ವಿನಿಯೋಗ. ಹೀಗೆ ಈ ಸಂಕಲ್ಪ ವಿನಿಯೋಗದ ಒಂದು ಮಹತ್ವತೆಯನ್ನ ನಾವು ತಿಳಿಬಹುದು, ಪ್ರಾಮುಖ್ಯತೆ ಈ ಒಂದು ಕಾರ್ಯದಲ್ಲಿ ಎಷ್ಟು ಮಟ್ಟಿಗೆ ಇರುತ್ತೆ ಅನ್ನೋದನ್ನ ತಿಳಿಬಹುದು. ಹಾಗಾಗಿ ನೀವು ಯಾವುದೇ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಸ್ತ್ರೀ ಪುರುಷರು ಮಕ್ಕಳು ದೊಡ್ಡವರು ಯಾರೇ ಆಗಿರ್ಲಿ, ಆ ಸಂಕಲ್ಪ ನೀವೇನ್ ತಗೋತೀರಾ ಆ ಸಂದರ್ಭದಲ್ಲಿ ಸ್ವಲ್ಪ ಆಲೋಚನೆ ಮಾಡಿ.
ಈಗ ಇತಿಮಿತಿ ಇಲ್ಲದೆ ತಗೋಬಿಡ್ತಾರೆ. ನಾನು 1,08,000 ಸಾರಿ 1,25,000 ಜಪವನ್ನ ಮಾಡ್ತೇನೆ, ನನ್ಗಿಂತದ್ ಕೊಡು ಅಂತ. ನಿಮ್ಮ ಶಾರೀರಿಕ ಸ್ಥಿತಿ ನೋಡಿ, ಮಾನಸಿಕ ಸ್ಥಿತಿ ನೋಡಿ, ನಿಮ್ಮ ಕುಟುಂಬದ ಸ್ಥಿತಿ ನೋಡಿ ಮೊದಲು. ನಿಮ್ಗೆ ಆ ರೀತಿಯಾಗಿ ಅನುಕೂಲ ಲಭ್ಯ ಆಗುತ್ತಾ? ಮಳೆಗಾಲ ಬರುತ್ತಾ, ಚಳಿಗಾಲ ಬರುತ್ತಾ, ಬೇಸಿಗೆ ಕಾಲ ಬರುತ್ತಾ, ಯಾವ ಕಾರ್ಯ ಇದೆ, ಯಾವ ಕರ್ತವ್ಯ ಇದೆ, ನಿಮ್ಮ ವಯಸ್ಸೆಷ್ಟು, ನಿಮ್ಮ ವಿದ್ಯಾಭ್ಯಾಸ ಇದೆಯಾ, ಜಾಬ್ ಇದೆಯೋ ಅಥವಾ ಬಿಸ್ನೆಸ್ ಇದೆಯೋ, ಏನು ಈಗಿನ ನಿಮ್ಮ ಸ್ಥಿತಿಗತಿ ಏನು, ಇದೆಲ್ಲ ನೋಡ್ಕೋಬೇಕು. ಸುಮ್ಮನೆ ಯಾರೋ ಆಚರಣೆ ಮಾಡ್ತಾವ್ರಂತೆ ಅದನ್ನ ನೋಡ್ಕೊಂಡು ಬಂದು ನಾನು 1,25,000 ಜಪವನ್ನು ಮಾಡ್ತೇನೆ, ಇಷ್ಟು ದಿನಗಳಲ್ಲಿ ಮಾಡ್ತೇನೆ, ಹಂಗೆ ಮಾಡ್ಬಾರ್ದು, ಶಿಕ್ಷೆ ಆಗುತ್ತೆ. ವಿನಿಯೋಗ ನೀವೇನ್ ಕೊಟ್ಟಿರ್ತೀರ ಇದನ್ನು ತಿಳಿಸ್ಬಿಡ್ತೇನೆ. ಏನ್ ನೀವು ಮಾತು ಕೊಟ್ಟಿರ್ತೀರ, ಸಂಕಲ್ಪ ತಗೊಂಡಿರ್ತೀರ, ಆ ಸಂಕಲ್ಪದಂತೆ ನೀವು ನಡೆದುಕೊಳ್ಳದಿದ್ದಂತಹ ಪಕ್ಷದಲ್ಲಿ ಜೀವ ಸಾಮಾನ್ಯವಾಗಿ ಬದುಕದೆ ವಿಶೇಷವಾದಂಥ ಒಂದು ಸ್ಥಿತಿಯಲ್ಲಿದ್ದು ತನ್ನನ್ನ ತಾನು ಕಟ್ಟಿಗೆ ತಗೊಂಡು ಕೂಡ, ಅಂದ್ರೆ ಆ ಸಂದರ್ಭದಲ್ಲಿ ಭಯ ಎಂಬತಕ್ಕಂಥದ್ದನ್ನ ನೀವು ಹಾಗೆಯೇ ಪಡ್ಕೊಬಿಡ್ತೀರ. ಏಕೆಂದ್ರೆ ನೀವು ಬಂಧಿತವಾಗ್ತೀರ, ನಿಮ್ಮಲ್ಲಿ ನೀವು ಮಾತಿಗೆ ಬಾಧ್ಯರಾಗ್ತೀರ, ಅದನ್ನ ನೀವು ನಡೆಸ್ಬೇಕಾಗತ್ತೆ. ಅದಕ್ಕೆ ತಪ್ಪಿದಂತಹ ಪಕ್ಷದಲ್ಲಿ ನನಗೆ ಶಿಕ್ಷೆಯನ್ನು ಕೊಡು ಎಂಬತಕ್ಕಂಥ ಸಂಕಲ್ಪ ಅದು. ಹಾಗಾಗಿ ವಿನಿಯೋಗವನ್ನ ನೀವು ಮಾಡಿದ ನಂತರ ಅದರಂತೆ ನೀವು ಕಾರ್ಯಗಳನ್ನ ಮಾಡದಿದ್ರೆ ನಿಮ್ಗೆ ಹೆಚ್ಚು ಹೆಚ್ಚು ಕಾರ್ಯಗಳಲ್ಲಿ ಜೀವನದಲ್ಲಿ ವಿಫಲತೆಗಳು ಲಭ್ಯವಾಗ್ತವೆ. ಅದರಿಂದಾಗಿ ಯಾರೇ ಆಗಲಿ ಶಕ್ತಿ ಕ್ಷಮತೆ ಅನುಸಾರವಾಗಿ ಅಂತ ಸಂಕಲ್ಪಗಳನ್ನು ತಗೋಬೇಕಿಲ್ಲ. ಸಂಕಲ್ಪ ತಗೊಳ್ದೇನು ಕೂಡ ಭಗವಂತನ ಸ್ಮರಣೆ ಮಾಡಿದ್ರೆ ಭಗವಂತ ಅನುಗ್ರಹ ಮಾಡೋದಿಲ್ಲ ಅಂತ ಅಲ್ಲ, ಮಾಡ್ತಾರೆ. ಆದ್ರೆ ಯಾವುದೇ ಒಂದು ವ್ರತ ಆಗಿರ್ಬೋದು, ಉಪಾಸನೆಗಳಾಗಿರ್ಬೋದು, ಮನೆಯಲ್ಲಿ ಕತೆಗಳನ್ನ ಹೇಳಿಸ್ತಕ್ಕಂಥದ್ದಾಗಿರ್ಬೋದು, ಪೂಜೆಯನ್ನ ಮಾಡಿಸ್ತಕ್ಕಂಥದ್ದಾಗಿರ್ಬೋದು, ಪೂಜೆಯನ್ನು ಮಾಡಿಸ್ ದಾನ ಧರ್ಮವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಇಂಥ ಸಂದರ್ಭದಲ್ಲಿ ಏನು ನಿಮ್ಗೆ ಯಥಾಶಕ್ತಿಮತಿ ಸಂಕಲ್ಪಗಳನ್ನ ತಗೊಳ್ಳಿ. ಯಥಾಶಕ್ತಿಮತಿ ಆ ಸಂಕಲ್ಪ ತಗೊಂಡ್ರೆ ವಿನಿಯೋಗವನ್ನ ಮಾಡ್ತಕ್ಕಂಥದ್ದನ್ನ ಮಾಡಿ. ಇಲ್ಲದಿದ್ರೆ ವಿನಿಯೋಗ ಮಾಡುವ ಮುಂಚೆ ಸ್ವಲ್ಪ ಆಲೋಚಿಸಿ, ನನಗೆ ಅದು ಸಾಧ್ಯನೇ ಹೌದಾ ಅಲ್ವಾ, ಬಂದಿರ್ತಕ್ಕಂಥ ಆಚಾರ್ಯರಿಗೆ ಏನೋ ಅವ್ರ ಬಾಯಲ್ಲಿ ಬರುತ್ತೆ ಹೇಳ್ಕೊಡ್ತಾರೆ, ನಿಮ್ ಕೆಪಾಸಿಟಿ ನೋಡಿ ಹೇಗ್ ಮಾಡ್ಲಿಕ್ಕಾಗತ್ತೆ, ಹೇಗಾಗತ್ತೆ, ಏನು ಆಚರಣೆ, ಇದ್ರ ಹಿನ್ನೆಲೆ ಏನು ಅಂತ ಕೇಳಿ ಅವರನ್ನ, ಯಾರು ಆಚಾರ್ಯರು ಬಂದಿರ್ತಾರೆ ಅವರನ್ನ ಕೇಳಿ ಇದ್ರ ಹಿನ್ನೆಲೆ ಏನು, ಈಗ ಒಂದ್ ವೇಳೆ ನನಗೆ ಇದನ್ನ ನಡೆಸ್ಲಿಕ್ಕೆ ಆಗ್ಲಿಲ್ಲ, ಆಗ ಏನಾಗುತ್ತೆ, ಇದೆಲ್ಲ ಕೇಳ್ಕೋಬೇಕು ಫಲಿತಾಂಶ. ಹಾಗಾಗಿ ಯಥಾಶಕ್ತಿ ಮತಿ ನಿಮ್ಗೆ ಎಷ್ಟು ಸಾಧ್ಯ ಇರುತ್ತೆ ಅಂತಹ ಸಂಕಲ್ಪ ಮತ್ತು ವಿನಿಯೋಗವನ್ನ ನೀವು ಮಾಡ್ಕೊಳ್ಳೋದು ಶ್ರೇಷ್ಠ, ಉತ್ತಮ. ಇಲ್ದಿದ್ದಂತಹ ಪಕ್ಷದಲ್ಲಿ ಅದಕ್ಕೆ ಶಿಕ್ಷೆ ಎಂಬತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ನೀವು ಗಮನಿಸೋದಾದ್ರೆ ಜೀವನದಲ್ಲಿ ವಿಫಲತೆಗಳು ಕಂಡು ಬರ್ತಾವೆ. ಅದರಲ್ಲಿ ನಿಮ್ಮ ಯಾವುದೇ ರೀತಿಯಾದಂತಹ ಹಾನಿಕಾರಕ ಪಾತ್ರ ಇರೋದೇ ಇಲ್ಲ. ಆದಾಗ್ಯೂ ಕೂಡ ಅಂತ ಸಂದರ್ಭದಲ್ಲಿ ನಿಮ್ಗೆ ವಿಫಲತೆಗಳು ಲಭ್ಯ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿರ್ತಾವೆ. ಯಾಕೆಂದ್ರೆ ನೀವು ಮಾತಪ್ಪಿ ನಡೀತಕ್ಕಂಥ ಜೀವ ಆಗ್ತೀರ ಸಾಮಾನ್ಯ ಜೀವನಕ್ಕೆ ವಿಶೇಷವಾಗಿ ಹೋಲ್ಸಿದ್ರೆ. ಅದಕ್ಕೆ ನೋಡಿ ಎಷ್ಟೆಷ್ಟೋ ಜನ ಪೂಜೆ ಕೈಂಕರ್ಯಗಳನ್ನೇ ಮಾಡ್ತಾ ಇರ್ತಾರೆ, ದೇವಸ್ಥಾನದಲ್ಲೇ ಇರ್ತಾರೆ, ಧಾರ್ಮಿಕ ಆಚರಣೆಗಳನ್ನೇ ಮಾಡ್ತಾ ಇರ್ತಾರೆ, ಅವ್ರಿಗೆ ಉನ್ನತಿನೇ ಇರೋದಿಲ್ಲ. ಯಾಕೆಂದ್ರೆ ಮಾತು ಕೊಡ್ತಾರೆ ತಪ್ತಾರೆ, ಮಾತು ಕೊಡ್ತಾರೆ ತಪ್ತಾರೆ. ಹಾಗಾಗಿ ಮಿಕ್ಕಂತವ್ರು ಏನು ಸಮಸ್ಯೆನೇ ಮಾಡೋದಿಲ್ಲ, ಮತ್ ಏನು ತೊಂದರೆನೇ ಮಾಡೋದಿಲ್ಲ, ಏನು ಬಾಧೆ ಆಚರಣೆಗಳನ್ನೇ ಮಾಡೋದಿಲ್ಲ ಅವರು. ಆದ್ರೆ ಅವರಿಗೆ ಯಶಸ್ಸು ಲಭ್ಯ ಆಗೋದಿಲ್ಲ, ಇಲ್ಲಿ ವಿಫಲತೆ ಲಭ್ಯ ಆಗುತ್ತೆ. ಮಾತಿಗೆ ಕೊಟ್ಟು ವಿನಿಯೋಗ ಮಾಡಿ ತಪ್ತಾರೆ. ಹಾಗಾಗಿ ಆ ಕಾರ್ಯವನ್ನ ಯಾರು ತಪ್ತಾರೆ ಅವರಿಗೆ ಗೊತ್ತಿಲ್ಲದೆ ಅಂತಹ ವಿಫಲತೆಗಳು ಕೂಡ ಅವರ ಪಾಲಿಗೆ ಜೀವನದಲ್ಲಿ ಆಗ್ತಾ ಇರುತ್ತೆ. ಅದರಿಂದಾಗಿ ದೇವ್ರ ಪೂಜೆ ಮಾಡ್ತಕ್ಕಂಥವ್ರು ಕಷ್ಟ ಸಾಧ್ಯದಲ್ಲಿ ಇರ್ತಾರೆ, ಅದಕ್ಕೆ ಬೇರೆ ಫಲ, ಅದೆಲ್ಲ ಬೇರೆ ವಿಡಿಯೋಗಳನ್ನು ಹೇಳಿದ್ದೇನೆ. ಈ ಒಂದು ಸಂಕಲ್ಪವು ಶಕ್ತಿ ನಿಮ್ಮ ಯಶಸ್ಸು ಒಂದು ಸಾಧನೆಗೆ ಇದೇ ಕೀಲಿಕೈ. ಹಾಗಾಗಿ ಆಲೋಚನೆ ಮಾಡಿ ಸಂಕಲ್ಪವನ್ನು ತಗೊಳ್ಳಿ, ವಿನಿಯೋಗ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗಳು ಮಾರ್ಕೆಟ್ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲಗಳು ಕೂಡ ಲಭ್ಯ ಇದೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ ತರಗತಿ ಪೌಡರ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ ತರಗತಿ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತದೆ. ಮುಂದಿನ ಭೇಟಿಯಾಗೋಣ.